ಎಸ್, ಸಂಪುಟದ ಅನುಮತಿ ಸಿಕ್ಕಿದೆ. ಕೊನೆಗೂ ಈ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಬ್ರೇಕ್ ಹಾಕುವಂತಹ ನಿರ್ಧಾರ ಸರ್ಕಾರದ್ದು. ಸಿಎಂ ನೇತೃತ್ವದಲ್ಲಿ ಹಿರಿಯ ಸಚಿವರ ಸಭೆ ನಡೀತು. ಆ ಸಭೆ ಈಗ ಮುಕ್ತಾಯ ಆಗಿದೆ. ಸಭೆಯಲ್ಲಿ ಸುಗ್ರೀವಾಜ್ಞೆ ಜಾರಿ ಕುರಿತು ಮಹತ್ವದ ಚರ್ಚೆಯಾಗಿದೆ. ಎಚ್.ಕೆ. ಪಾಟೀಲ್ ಅವರು ಮಾತನಾಡ್ತಾ ಇದ್ದಾರೆ, ಈ ಕುರಿತು ಕೇಳೋಣ ಬನ್ನಿ.
ಅದಾದಮೇಲೆ 4 ಗಂಟೆಗೆ ಕೃಷ್ಣಾದಲ್ಲಿ ಮತ್ತೆ ಸಭೆಯಾಗಿದೆ. ಹಲವು ವಿಚಾರಗಳನ್ನು ಈ ಸಭೆಯೊಳಗೂ ಪ್ರಸ್ತಾಪ ಆಯಿತು. ಅದಕ್ಕೆ ಆ ಕೆಲವುಗಳನ್ನು ಹೊಸ ವಿಚಾರನ ಆ ನಮ್ಮ ಡ್ರಾಫ್ಟ್ ಬಿಲ್ನೊಳಗೆ ಸೇರಿಸಬೇಕು ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳದ್ದು ಸೂಚನೆ ಆಗಿತ್ತು. ಹಾಗೂ ಚರ್ಚೆಯೊಳಗೂ ಬಂದಿರತಕ್ಕಂಥ ಎಲ್ಲರೂ ಒಪ್ಪಿತಿರ್ತಕ್ಕಂಥ ಅಂಶಗಳನ್ನು ಅದರೊಳಗೆ ಸೇರಿಸಬೇಕು. ಅದಕ್ಕಾಗಿ 4 ಜನ ಅಧಿಕಾರಿಗಳು ಈಗ ಈ ಕೆಲಸವನ್ನು ಮಾಡ್ತಾಯಿದ್ದಾರೆ. They are sitting to incorporate some of the suggestions. ಕೆಲವು ವಿಚಾರ.